ಈ ದಿನ ನಾವು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ಗೆ ಏನು ಒಂದು ವೇತನ ಆಯೋಗ ಜಾರಿಗೆ ಬರ್ತಾ ಇದೆ, ಅದರ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಈಗ ಆಲ್ರೆಡಿ ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಹಂಚ್ಕೊಂಡಿದ್ದೇನೆ. ಇನ್ನಷ್ಟು ಮತ್ತೊಂದಿಷ್ಟು ಮಾಹಿತಿಯನ್ನು, ಅಂದರೆ ಈಗ ನಮ್ಮ ಸ್ನೇಹಿತರು ನನ್ನ ಬೇಸಿಕ್ ಇಷ್ಟಿದೆ, ಈಗ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ತುಂಬ ಜನ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ನೋಡಿ, ಇದು ಬೇಸಿಕ್ ಒಂದು ವೇತನ ಶ್ರೇಣಿಗೆ ಸಂಬಂಧಪಟ್ಟಂತೆ, ಇದು ಹಳೆಯ ವೇತನ ಶ್ರೇಣಿ, ಇದು ಹೊಸ ವೇತನ ಶ್ರೇಣಿ. ಫಾರ್ ಎಕ್ಸಾಂಪಲ್ ಒಂದೊಂದು ತೊಗೊಂಡಿದ್ದೀನಿ. ಇದು ಶಿಕ್ಷಕರ ಹಳೆಯ ವೇತನ ಶ್ರೇಣಿ, ಇದು ಶಿಕ್ಷಕರ ಹೊಸ ವೇತನ ಶ್ರೇಣಿ. ಈ ರೀತಿಯಾಗಿ ನಿಮಗೇನಾಗುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಹಳೆಯ ವರ್ಷದ ವೇತನ ಶ್ರೇಣಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ, ಇದು ಪರಿಷ್ಕೃತವಾಗಿರ್ತಕ್ಕಂತಹ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ಎಷ್ಟಾಗುತ್ತೆ, ಯಾವುದು ಈ ಸ್ಕೇಲಲ್ಲಿ, ಈ ಸ್ಕೇಲಲ್ಲಿ ಎಷ್ಟಾಗುತ್ತೆ. ಈ ಸ್ಕೇಲಲ್ಲಿ ಇದು ಹಳೆಯ ವೇತನ ಮೂಲ ಬೇಸಿಕ್ಕು, ಇದು ಹೊಸ ಬೇಸಿಕ್ಕು. ಈ ರೀತಿಯಾಗಿ ನೀವು ಅದನ್ನು ನಿಮ್ಮ ನಿಮ್ಮ ಬೇಸಿಕ್ ಎಷ್ಟಿದೆ ನೋಡಿಕೊಂಡು ಅದನ್ನು ನಿಮ್ಮ ಹೊಸ ಪರಿಷ್ಕೃತ ವೇತನ ಅಂದರೆ ನೀವು ಫಿಟ್ಮೆಂಟ್ ಬೇಸಿಕ್ ಎಷ್ಟಾಗುತ್ತೆ ಅಂತ ನೀವು ಅದನ್ನು ಗಮನಿಸ್ತಾ ಬನ್ನಿ. ನಾನು ಮತ್ತೆ ಅವನ್ನ ಹೇಳ್ತಾ ಹೇಳ್ತಾ ಹೋದರೆ ತುಂಬ ಹೊತ್ತಾಗುತ್ತೆ. ಹಾಗಾಗಿ ನಾನು ಹಂಗೆ ಸ್ಲೈಡ್ ಮಾಡ್ತಾ ಬರ್ತೀನಿ. ಅವುಗಳನ್ನು ನಿಮ್ಮ ಬೇಸಿಕ್ ಎಷ್ಟು ಮತ್ತು ನಿಮ್ಮ ಹೊಸ ಪರಿಷ್ಕೃತ ವೇತನ ವೇತನ ಎಷ್ಟಾಗುತ್ತೆ ಅಂತ ನೀವು ನೋಡ್ಕೋಬೇಕಾಗುತ್ತೆ ಇಲ್ಲಿ ಸ್ನೇಹಿತರೆ. ಇದು ಆದಮೇಲೆ ನೆಕ್ಸ್ಟ್ ಮತ್ತೊಂದಿಷ್ಟು ಮಾಹಿತಿಗೆ ಬರ್ತಾ ಇದ್ದೀನಿ. ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ದಿನಾಂಕ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಒಂದು ಪರಿಷ್ಕೃತ ವೇತನ ಜಾರಿ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಸಿ ಗ್ರೇಡ್ ವರ್ಕಿಂಗು ಮತ್ತು ಬಿ ಗ್ರೇಡು ಮತ್ತು ಅವ್ರಿಗೆಲ್ಲರಿಗೂ ಯಾವ ಥರ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಆರನೇ ವೇತನ ಆಯೋಗದಂತೆ ಮೂಲ ವೇತನ ಎಷ್ಟಿದೆ ಅನ್ನೋದು ಈ ಕಾಲಮ್ ಇರುತ್ತೆ. ಆಮೇಲೆ ಇದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಮೂಲ ಮೂಲಭೂತ ಬೇಸಿಕ್ ಇರುತ್ತೆ ಅನ್ನೋದ್ರ ಬಗ್ಗೆ ಈ ಕಾಲಮಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಎರಡು ಕಾಲಮನ್ನು ಗಮನಿಸ್ತಾ ಬನ್ನಿ. ಇಲ್ಲಿ ಸಿ ಮತ್ತು ಡಿ ಗ್ರೂಪ್ ನೌಕರರಿಗೆ ಸಂಬಂಧಪಟ್ಟಂತೆ, ಇದು ಎ ಮತ್ತು ಬಿ ಗ್ರೂಪ್ ನೌಕರರಿಗೆ ಸಂಬಂಧಪಟ್ಟಂತೆ ಜುಲೈನಲ್ಲಿರ್ತಕ್ಕಂತಹ ವೇತನ ಬಂದರೆ, ಇದು ಸಿ ಡಿ ಗ್ರೂಪ್ನಲ್ಲಿ ಆಗಸ್ಟ್ನಲ್ಲಿ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಬರುತ್ತೆ. ಅದಾದಮೇಲೆ ಇಲ್ಲಿ ವ್ಯತ್ಯಾಸ ಎಷ್ಟಾಗುತ್ತೆ ಅನ್ನೋದನ್ನು ಈ ಕಾಲಮ್ನಲ್ಲಿ ನಿಮಗೆ ಬರುತ್ತೆ ಸ್ನೇಹಿತರೆ. ಅದನ್ನು ನೀವು ಗಮನಿಸ್ತಾ ಬನ್ನಿ. ಹಾಗೆ ನಾನು ಸ್ಲೈಡ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಈಗ ನಾನು ಒಂದು ಎಕ್ಸಾಂಪಲನ್ನು ತೋರಿಸ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಹದಿನೇಳು ಸಾವಿರ ಬೇಸಿಕ್ ಇದೆ ಅಂತಂದರೆ ಅವ್ರದ್ದು ಈಗ ನಿಗದಿ ಇಪ್ಪತ್ತೇಳು ಸಾವಿರ ಆಗುತ್ತೆ. ಮತ್ತು ಸಿ ಡಿ ಗ್ರೂಪ್ನಲ್ಲಿ ಟೋಟಲ್ ಸ್ಯಾಲ್ರಿ ಇಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೈದು ಇತ್ತು. ಇದು ಎ ಮತ್ತು ಬಿ ಗ್ರೂಪ್ನವರಿಗೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಎಪ್ಪತ್ತೈದು, ಮತ್ತು ಸಿ ಡಿ ಗ್ರೂಪ್ನವರಿಗೆ ಮೂವತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತು, ಮತ್ತು ಎ ಮತ್ತು ಬಿ ಗ್ರೂಪ್ನವರಿಗೆ ಮೂವತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತು ಪರಿಷ್ಕೃತ ಪರಿಷ್ಕೃತ ವೇತನ ಆಗುತ್ತೆ. ವೇತನ ಹೆಚ್ಚಳ ಹೆಚ್ಚ ಎಷ್ಟಾಗುತ್ತೆ ಅನ್ನೋದನ್ನು ಈ ಒಂದು ಕಾಲಮ್ನಲ್ಲಿ ತಾವು ಗಮನಿಸ್ಬೋದು ಸ್ನೇಹಿತರೆ. ಯಾವ ಕಾಲಮಲ್ಲಿ ವೇತನ ಹೆಚ್ಚಳ ಈ ಕಾಲಮ್ನಲ್ಲಿ ನೀವು ಗಮನಿಸ್ತಾ ಬನ್ನಿ. ಹಾಗೆಯೇ ಈಗ ನಾನು ಹಂಗೆ ನಿಧಾನಕ್ಕೆ ಸ್ಲೈಡ್ ಮಾಡ್ತಾ ಬರ್ತೀನಿ. ನಿಮ್ಮ ನಿಮ್ಮ ಬೇಸಿಕ್ ಎಷ್ಟಿದೆ ಅದನ್ನು ನೀವು ನೋಡಿಕೊಂಡು ಇದು ನೀವು ಗಮನಿಸಬೇಕಾಗತ್ತೆ. ಇದು ಸಿ ಮತ್ತು ಎ ಮತ್ತು ಇದು ಯಾವುದು ಸಿ ಮತ್ತು ಡಿ ಗ್ರೂಪ್ನವರಿಗೆ ಇವೆರಡು ಕಾಲಮ್ಮು, ಸಿ ಮತ್ತು ಡಿ ಗ್ರೂಪ್ನವರಿಗೆ ಇವೆರಡು ಕಾಲಮ್ಮು, ಎ ಮತ್ತು ಬಿ ಗ್ರೂಪ್ನವರಿಗೆ ಇವೆರಡು ಕಾಲಮ್ಮು ಏನಾಗುತ್ತೆ, ಇದು ವೇತನ ಎಷ್ಟೆಷ್ಟು ಹೆಚ್ಚಳ ಆಗುತ್ತೆ, ಇದು ಮೊದಲು ಇದ್ದಿದ್ದ ವೇತನ ಎಷ್ಟು, ಈಗ ಹೆಚ್ಚಳ ಎಷ್ಟು ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ ಸ್ನೇಹಿತರೆ. ಇದನ್ನು ನೀವು ಹಾಗೆ ನೋಡ್ತಾ ಬನ್ನಿ ನಿಧಾನಕ್ಕೆ. ನೀವು ನಾನು ಸ್ಲೈಡ್ ಮಾಡ್ತಾ ಬರ್ತೀನಿ. ಈ ರೀತಿಯಾಗಿ ನಿಮ್ಮ ಬೇಸಿಕ್ಕು ಎಷ್ಟಿದೆ ಮತ್ತು ಎಷ್ಟು ವ್ಯತ್ಯಾಸ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನಿಸ್ತಾ ಬನ್ನಿ. ಮೊದಲ ಎರಡು ಕಾಲಮ್ಮು ಸಿ ಮತ್ತು ಡಿ ಗ್ರೂಪಿನ ನೌಕರರಿಗೆ, ಆಮೇಲೆ ನೆಕ್ಸ್ಟು ಎ ಮತ್ತು ಬಿ ಗ್ರೂಪ್ ನೌಕರಿಗೆ, ಅದು ನೆಕ್ಸ್ಟ್ ಎರಡು ಕಾಲಮ್ ಇದಾವಲ್ಲ ಬ್ಲೂ ಕಲರ್ ಕಾಲಮ್ಸ್ಗಳು, ಅವು ಎಷ್ಟು ವ್ಯತ್ಯಾಸ ಆಗುತ್ತೆ. ಕೊನೆ ಕಾಲಮನ್ನು ನೀವು ನೋಡ್ಕೊಂಡ್ರೆ ಸಾಕು. ಯಾವ ಕಾಲಮ್ಮು? ಈ ಕೊನೆ ಕಾಲಮನ್ನು ನೋಡ್ಕೊಂಡ್ರೆ ನಿಮ್ಮ ಈ ಬೇಸಿಕ್ಕಿಗೆ ಇದು ಹಳೆಯ ಇದು ಹಳೆ ಬೇಸಿಕ್ಕು, ಇದು ಹೊಸ ಬೇಸಿಕ್ಕು, ಈ ಬೇಸಿಕ್ಕಿಗೆ ಎಷ್ಟು ವ್ಯತ್ಯಾಸ ಎಷ್ಟಾಗುತ್ತೆ ಅನ್ನೋದನ್ನು ನೀವು ಈ ಮೂರು ಕಾಲಮ್ ನೋಡ್ಕೊಂಡ್ರು ಓಕೆ ಆಗುತ್ತೆ. ಯಾವ್ಯಾವ ಮೂರು ಕಾಲಮ್ ಅಂತ ನಾನು ಇನ್ನೊಂದು ಸರಿ ತೋರಿಸ್ತೀನಿ. ಇದು ಹಳೆ ಬೇಸಿಕ್ಕು, ಇದು ಹೊಸ ಬೇಸಿಕ್ಕು. ಆ ಒಂದು ಹೊಸ ಬೇಸಿಕ್ಕಿಗೆ ಎಷ್ಟು ನಿಮಗೆ ಅಮೌಂಟಲ್ಲಿ ಮ ವ್ಯತ್ಯಾಸ ಆಗುತ್ತೆ, ಹೆಚ್ಚಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ರೀತಿಯಾಗಿ, ಏಕೆಂತಂದರೆ ಇದು ತುಂಬ ನಮ್ಮ ಸ್ನೇಹಿತರು ನನ್ನ ಬೇಸಿಕ್ ಎಷ್ಟಿದೆ, ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ತಮಗೆ ಒಂದು ಮಾಹಿತಿಗಾಗಿ ಹಾಕ್ತಾಯಿದ್ದೀನಿ. ಓಕೆ, ಇಷ್ಟು. ಆಮೇಲೆ ನಾನು ಫಿಟ್ಮೆಂಟ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಸವಿಸ್ತಾರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನೊಂದು ಸಾರಿ ನಾನು ಸ್ಲೈಡ್ ಮಾಡ್ತಾ ಬರ್ತೀನಿ, ಇನ್ನೊಂದು ಸಾರಿ ಗಮನಿಸಿ, ಇನ್ನೊಂದು ಸಾರಿ ಹೇಳ್ತೀನಿ. ಇದು ನಿಮ್ಮ ಹಳೆಯ ಬೇಸಿಕ್ಕು, ಹಳೆಯ ಮೂ ಒಟ್ಟು ವೇತನ, ಇದು ಈ ಹೊಸದಾಗಿರ್ತಕ್ಕಂತಹ ಒಟ್ಟು ವೇತನ, ಇದು ಒಟ್ಟು ಎಷ್ಟು ವ್ಯತ್ಯಾಸ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ನೋಡ್ತಾ ಬರ್ಬೋದು ಸ್ನೇಹಿತರೆ. ನೋಡಿ, ಗಮನಿಸ್ತಾ ಬನ್ನಿ. ನಾನು ಮತ್ತೊಂದು ಸಾರಿ ಸ್ಲೈಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸಾರಿ ಹೇಳ್ತೀನಿ. ಇದು ಹಳೆಯ ಬೇಸಿಕ್ಕು, ಇದು ಹೊಸ ಬೇಸಿಕ್ಕು. ಹಳೆಯ ಬೇಸಿಕ್ ಇಷ್ಟಿತ್ತು, ಹೊಸ ಬೇಸಿಕ್ ಎಷ್ಟಾಯಿತು, ಆ ಹಳೆಯ ಬೇಸಿಕ್ಕು ಮತ್ತು ಹೊಸ ಬೇಸಿಕ್ಗಳ ವ್ಯತ್ಯಾಸದ ಒಟ್ಟು ವೇತನದಿಂದ ಆಗುವ ಒಟ್ಟು ಮೊತ್ತ ಎಷ್ಟು, ಒಟ್ಟು ಇದು ಟೋಟಲ್ ಮೊತ್ತ, ಟೋಟಲ್ ಈ ಬೇಸಿಕ್ಕಿಗೆ ಒಟ್ಟು D A H R A ಸೇರ್ಕೊಂಡು ಎಷ್ಟು ವ್ಯತ್ಯಾಸ, ಟೋಟಲ್ ಎಷ್ಟಾಗುತ್ತೆ ಇದು ಹೊಸ ಬೇಸಿಕ್ಕಿಗೆ ಎಷ್ಟು ವ್ಯತ್ಯಾಸ ಆಗುತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಬನ್ನಿ. ಈಗ ಇನ್ನೊಂದು ಸರಿ ನಾನು ಸ್ಲೈಡ್ ಮಾಡ್ತಾ ಬರ್ತೀನಿ. ಬೇಕಾದ್ರೆ ನಿಮ್ಮ ನಿಮ್ಮ ಬೇಸಿಕ್ಕಿಗೆ ಸಂಬಂಧಪಟ್ಟಂತೆ ಎಷ್ಟು ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ ನಿಧಾನಕ್ಕೆ. ಓಕೆ, ಇದು.